ಹಾಯ್ ಗಾಯ್ಸ್, ಇವತ್ತೊಂದು ನಾನೊಂದು ಕತೆ ಹೇಳ್ತಾ ಇದ್ದೀನಿ, ಕೇಳೋಣ ಬನ್ನಿ ಗಾಯ್ಸ್. ಒಮ್ಮೆ ಶ್ರೀರಾಮಚಂದ್ರರು ಭೂಲೋಕದಲ್ಲಿ ಮಾನವ ರೂಪದಲ್ಲಿ ತಮ್ಮ ಅವತಾರವನ್ನು ಮುಗಿಸಿ ತಮ್ಮ ವೈಕುಂಠದ ಮಾರ್ಗವಾಗಿ ಧಾಮಕ್ಕೆ ಹಿಂದಿರುಗುವ ನಿರ್ಧಾರ ತೆಗೆದುಕೊಂಡರು. ಆ ಸಮಯದಲ್ಲಿ ಎಲ್ಲ ಭಕ್ತರು, ಅನುಯಾಯಿಗಳು ಹಾಗೂ ಅಯೋಧ್ಯೆಯ ಜನತೆ ತುಂಬಾ ದುಃಖಿತರಾಗಿದ್ದರು. ಹನುಮಂತನು ರಾಮಚಂದ್ರನ ಅತ್ಯಂತ ಪ್ರಿಯ ಭಕ್ತನಾಗಿದ್ದರು. ತಮ್ಮ ಪ್ರಭುವಿಲ್ಲದೆ ಜೀವನವೇ ಅಸಾಧ್ಯವೆಂದು ಭಾವಿಸಿದರು. ಅವರು ಈ ನಿರ್ಧಾರದಲ್ಲಿ ಅಡ್ಡಿಪಡಿಸಬಹುದೆಂಬ ಆತಂಕದಿಂದ ರಾಮಚಂದ್ರರು ಅವರಿಗೆ ಶಿವನ ಆಶೀರ್ವಾದವನ್ನು ಪಡೆಯಲು ಕೈಲಾಸ ಪರ್ವತಕ್ಕೆ ಹೋಗುವಂತೆ ಆದೇಶಿಸಿದರು. ಪ್ರಭುವಿನ ಆದೇಶವನ್ನು ಮನುಷ್ಯಧರ್ಮವಾಗಿ ಪಾಲಿಸಿ ಹನುಮಂತರು ತಕ್ಷಣವೇ ಕೈಲಾಸ ಪರ್ವತದತ್ತ ಹೊರಟರು. ಹನುಮಂತರಿಗೆ ಶಿವನ ಬಳಿ ಹೋಗಿ ಅವರ ಆಶೀರ್ವಾದದೊಂದಿಗೆ ಹಿಂದಿರುಗುವ ವೇಳೆ ರಾಮಚಂದ್ರರು ಭೂಲೋಕದಲ್ಲಿ ತಮ್ಮ ಮಾನವ ರೂಪವನ್ನು ತ್ಯಜಿಸಿ ವೈಕುಂಠಕ್ಕೆ ತೆರಳಿದರು. ಈ ವಿಷಯ ತಿಳಿದಾಗ ಹನುಮಂತರು ತುಂಬಾ ವ್ಯಾಕುಲಗೊಂಡರು. ಆದರೆ ರಾಮಚಂದ್ರರು ತಾವು ದಿವ್ಯಸ್ವರೂಪದಲ್ಲಿ ಹನುಮಂತರಿಗೆ ದರ್ಶನ ನೀಡಿ ಹೇಳಿದರು. ಹನುಮಂತ, ನೀನು ನನ್ನ ಅತ್ಯಂತ ಪ್ರಿಯ ಭಕ್ತನು. ನಾನು ಸದಾ ನಿನ್ನೊಂದಿಗೆ ಇರುತ್ತೇನೆ. ಈ ಲೋಕದಲ್ಲಿ ರಾಮಭಕ್ತನ ಪಠಣ ನಡೆಯುವ ತನಕ ನೀನು ಅಲ್ಲಿ ಉಪಸ್ಥಿತರಿರುತ್ತೇನೆ. ನನ್ನ ನಿಜವಾದ ಸ್ವರೂಪವನ್ನು ಭಕ್ತರಿಗೆ ತೋರಿಸುತ್ತೇನೆ. ಗಾಯ್ಸ್, ನಮ್ಮ ಕತೆ ಇಷ್ಟವಾದರೆ ಲೈಕ್ ಮಾಡಿ ಮತ್ತು ಸಬ್ಸ್ಕ್ರೈಬ್ ಮಾಡಿ. ಜೈ ಬಜರಂಗಿ ಎಂದು ಕಮೆಂಟ್ ಮಾಡಿ.